ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡೇಣೆ. ಇವತ್ತು ಗಣೇಶ ಚತುರ್ಥಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ನೀ ಹೇಳು.
ಇಲ್ಲ, ಇವು ಗಣೇಶ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು ಬಂಗಾರಿ. ಇಷ್ಟೊತ್ತು ಜಾಕಾತ್ರಿ ನಾಷ್ಟ ಆಗೈತಿ. ಏನು ಹಬ್ಬ ಹಂಗೇನಿಲ್ಲ, ಜೋರು ಅಂತ ಏನಿಲ್ಲ. ಗಣೇಶನ ಹಬ್ಬ ನಮ್ಮ ಮನ್ಯಾಗ ಗಣೇಶನ ತಂದು ಇಡೋ ಯಾವ ಆ ಥರ ಪದ್ಧತಿ ಏನೂ ಇಲ್ಲ ರೀ. ಯಾವಾಗ್ಲಿಂದನೂ ಹಿಂದಿಂದ ನಮ್ಮ ಹಿರಿಯರು ಮಾಡ್ಕೊಂಬಂದಿದ್ರೆ ನಮ್ಗೆ ಮಾಡೋಕೆ ಇರ್ತಿತ್ತು. ನಮ್ಮ ಗಂಡ ಮನೆಗೆಲ್ಲ ತವ್ರ ಮನೆಗೆಲ್ಲ ಇಡೋ ಪದ್ಧತಿ. ಹಾಗಾಗಿ ನಾವು ಗಣೇಶನ ಹಬ್ಬದ ದಿವಸ ಮಾಮೂಲಿ ಗಣೇಶನ ಅದು ಆ ಥರ ಇದನ್ನ ಐತಲ್ರಿ, ಗಣೇಶನ ಹಬ್ಬದ ದಿವಸ ಗಣೇಶನ ದರ್ಶನ ಮಾಡ್ಕೊಬೇಕು, 21 ಗಣೇಶನ ದರ್ಶನ ಮಾಡ್ಬೇಕು ಅನ್ನೋದು. ನಾವು 21 ಏನು ಮಾಡಲ್ಲ, ಒಟ್ಟಿನಲ್ಲಿ ಹೋಗಿರ್ತೀವಿ, ನೋಡ್ಕೊಂಬರ್ತೀವಿ. ಆದರೆ ಇವತ್ತು
ನಾ 21.
ಆದರೆ ಇನ್ನೊಂದು ಏನಪ್ಪ ಅಂದ್ರೆ ಬೇಜಾರಿನ ವಿಷಯ ಅಂದ್ರೆ ಮನ್ವಿತಿಗೆ ಆರಾಮಾಗಿಲ್ಲ. ಹಾಗಾಗಿ ಅಷ್ಟೇನು ಆ ಥರ ಏನು ಹಬ್ಬ ಏನು ಸೆಲೆಬ್ರೇಟ್ ಮಾಡಾಕತ್ತಿಲ್ಲ. ಅವ್ರ ಸಲುವಾಗಿ ಎಷ್ಟು ತಿಂಗಳು ಮುಂಚೆನ ಗಣೇಶನ ಹಬ್ಬ ಯಾವಾಗ, ಗಣೇಶನ ಹಬ್ಬ ಯಾವಾಗ ಅಂತ ಕುಣಿತಾರೆ ಅವರು. ಹಾಗಾಗಿ ಇವತ್ತು ಯಾಕೆ ಇವತ್ತಿನ ಲಾಗು ಬೆಳಿಗ್ಗೆ ಎದ್ದು ಗುಟ್ಲೆ ಚಾಲು ಮಾಡ್ಕೊಂಡೇನಿ ರೀ. ಏನೆಲ್ಲ ಐತಿ ಅಂತೇಳಿ ನೋಡ್ಕೊಂಬರ್ರಿ ಫಸ್ಟಿಗೆ. ಸ್ನೇಹಿತರೆ, ಇವತ್ತು ಯಾಕಂದ್ರೆ ನಿನ್ನೆ ನೀವು ಲಾಗೆಲ್ಲ ನೋಡಿರಿ, ಅವನು ಮನ್ವಿತಿಗೆ ಆರಾಮಿಲ್ಲ ಅಂತೇಳಿ. ಹಾಗಿದ್ದಾಗ ಏನೊಂದು ಮಾಡೋಕೆ ಮನ್ಸಿರಲ್ಲ ರೀ, ಯಾವ ಹಬ್ಬ ಮಾಡೋದಂತ ಅನ್ನಿಸ್ಬಿಡ್ತೈತಿ. ಮನ್ಯಾಗ ಎಲ್ಲರೂ ಚಂದಿದ್ರೆ ಸರಿ, ಆರಾಮಾಗಿದ್ರೆ ಹಬ್ಬ ಮಾಡೋಕ್ಕೆಲ್ಲ ಖುಷಿ ಆಗುತ್ತೆ. ಹಾಗಾಗಿ ನಾನು ಹೇಳೋದು ಸ್ವಲ್ಪ, ಯಾಕಂದ್ರೆ ರಾತ್ರಿ ಮನುಗೆ ಜ್ವರ ಮತ್ತು ಈಗ ಬರ್ತಾನ ಇದ್ವು ಬರ್ತಾನ ಇದ್ವು, ಎಷ್ಟು ಥರ ತೋರಿಸಿ ಎಷ್ಟು ಥರ ಗುಳ್ಗೆ ಹಾಕಿದ್ರು ಕಡಿಮೆ ಆಗೋಲ್ವು. ಹಾಗಾಗಿ ಇವತ್ತು ಎಷ್ಟೊತ್ತಿದ್ರೂ ದವಾಖಾನೆಗೆ ಹೋಗ್ಬೇಕಂತ ರಾತ್ರಿನೇ ನಿರ್ಧಾರ ಮಾಡ್ಕೊಂಡಿದ್ದೆ ನಾನು. ಹಬ್ಬ ಆದ್ರೇನು ಏನಾಗುತ್ತೆ, ಅವ್ರ ಆರೋಗ್ಯ ಮುಖ್ಯ ಅಂತೇಳಿ ಅಂದ್ಕೊಂಡು ರಾತ್ರಿಯೆಲ್ಲ ಸ್ವಲ್ಪ ನಿದ್ದೆ ಜಾಸ್ತಿ ಸರಿಯಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಎದ್ದಿದ್ದು ಲೇಟಾಗೆ ಎದ್ದೆ ನಾನು ಇವತ್ತು. 6:30 ಹತ್ತತ್ರ 7 ಗಂಟೆ ಆಗ್ತೈತೆ ರೀ. ಆವಾಗಿಂದ ಎದ್ದು ಫ್ರೆಶಪ್ ಎಲ್ಲ ಆಗಿ ಹೊರಗಿನ ಬಾಗಿಲ ಎಲ್ಲ ಕಸ ಗುಡಿಸಿ, ಹಬ್ಬ ಎಲ್ಲ ಸ್ವಲ್ಪ ಇರಲಿ ಅಂತೇಳಿ ಎದ್ದು ಒಂದು ನಂಗೆ ಬರೋಂಥ ಒಂದು ಸಣ್ಣದಾಗಿರೋಂಥ ಒಂದು ರಂಗೋಲಿ ಹಾಕಾಕತ್ತೀನಿ. ಯಾಕಂದ್ರೆ ಇವತ್ತು ಹಬ್ಬ ಅಂತೇಳಿ ಅವರೂ ರಜೆ ಮಾಡಿದ್ರು, ಯಜಮಾನ್ರು ಅಂಗಡಿಗೆ ಹೋಗಿಲ್ಲ, ಇನ್ನೂ ಮಲ್ಕೊಂಡಾರ್ರಿ. ಆದರೆ ತನು ಮನು ಎದ್ದಿದ್ರು, ನನ್ನ ಎದ್ದು ಸ್ವಲ್ಪ ಹೊತ್ತಿಗೆ ಇದ್ರು ಅವರೂ. ನಾನು ರಂಗೋಲಿ ಹಾಕಾಕತ್ತೀನಿ, ಮನ್ವಿತ್ನ ಇದನ್ನೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿದ್ದು ಮನುನ ಎದ್ದು ಬಂದ. ಯಾಕಂದ್ರೆ ಅವು ಆರಾಮಿದ್ದಾಗ ಸರಿಯಾಗಿ ನಿದ್ದೆ, ಊಟ ಅದೊಂಥರ ರುಟೀನ ಬೇರೆ ಇರ್ತೈತೆ ರೀ. ಆದರೆ ಇದು ಸ್ವಲ್ಪ ಆರಾಮ ತಪ್ಪಿದ್ರಂದ್ರೆ ಎಲ್ಲನೂ ಚೇಂಜ್ ಚೇಂಜ್ ಆಗ್ಬಿಟ್ಟಿರ್ತೈತಿ. ಯಾವುದೊಂದು ಸರಿಯಾಗಿ ಆಗ್ತಿರಲ್ಲ ಅವ್ರಿಗೆ, ಹೊಟ್ಟೆ ಸರಿ ಊಟ ಸರಿ ಮಾಡ್ತಿರಲ್ಲ, ನಿದ್ದೆನೂ ಅಷ್ಟು ಕಷ್ಟ. ಹಿಂಗೆಲ್ಲ ಇದ್ದಾಗ ಬೇಗನೆ ಎದ್ದಿದ್ದ ನನ್ನ ಎದ್ದು ಸ್ವಲ್ಪ ಹೊತ್ತಿಗೆ ಎದ್ದು ಬಂದ. ಹಾಗಾಗಿ ಇವತ್ತು ಏನೊಂದು ಯಾಕಂದ್ರೆ ನಾವು ಪ್ರತಿ ವರ್ಷ ಚಂದ ಮನ್ಯಾಗ ನಾವಾಗೆ ಗಣೇಶ ಕೂರಿಸ್ದೇ ಇದ್ದರೂ ಕೂಡ ಗಣೇಶ ಹಬ್ಬದ ದಿವಸ ಒಂದು ಖುಷಿ ಖುಷಿಯಾಗಿ ಒಂಥರ ಚೆಂದಾಗಿ ಹಬ್ಬ ಮಾಡ್ತಿದ್ವಿ. ಆದ್ರೆ ಈ ಸರಿ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ. ಹಾಗೆ ಸ್ನೇಹಿತರೆ, ಇದು ರಂಗೋಲಿ ಫಸ್ಟ್ ಟೈಮ್ ಹಾಕಾಕತ್ತೀನಿ ನಾನು. ಅಂದ್ರೆ ಬಾಗಿಲು ಮುಂದೆ ಹಾಕ್ತಿರೋದು ಮೊದಲೇ ಸಲ. ಹಂಗೆ ನೋಡಿದ್ರೆ ಇನ್ನು ಸಂಕ್ರಾಂತಿ ದಿವಸ ಹಂಗೆ ಹಾಕ್ಬೋದು. ಆದ್ರೆ ಕಳ್ಶದ ಡಿಸೈನ್ ಎಲ್ಲ ಹಬ್ಬದ ದಿನ ಹಾಕಕ್ಕೂ ಚಂದ ಆಗುತ್ತೆ ಅಂತೇಳಿ ಇದನ್ನ ಹಾಕಾಕತ್ತೀನಿ. ಅದು ಪೂರ್ತಿಯಾಗಿ ರಂಗೋಲಿನ ನೋಡ್ಕೊಂಬರ್ರಿ ಹೆಂಗಾಗೈತೆ ಅಂತೇಳಿ. ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಸ್ನೇಹಿತರೆ, ಇದು ಚುಕ್ಕಿ ಒಂದು ಹೇಳೋಕ್ಕಾಗಲಿಲ್ಲ ನಿಮ್ಗೆ. ಇದು ಆರು ಚುಕ್ಕಿದು ಆರು ಲೈನ್, ಆರು ಸಾಲು ಬರ್ತೈತೆ ರೀ. ಅದು ಆರು ಅಕ್ಕಿ. ನಾವು ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಆಡು ಭಾಷೆದೊಳಗೆ ಆರು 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 ಅಕ್ಕಿ ಆರು ಸಾಲು, ಆರು ಅಕ್ಕಿ ಆರು ಸಾಲು. ಅದು ಮುಗಿಸ್ಕೊಂಡು ಬಂದೆ ರೀ. ಬಂದು ಈ ಕಡೆ ಸ್ವಲ್ಪ ಚಹಾಕ್ಕೆ ಇಟ್ಕೊಂಡೆ. ತಲೆನೋವು ಸಿಕ್ಕಾಪಟ್ಟಿತ್ತು. ಆಮೇಲೆ ಮಾಮೂಲಿ ಬೆಳಗ್ಗೆ ಬೆಳಗ್ಗೆನೇ ಚಹಾ ಕುಡ್ದಿದ್ರೆ ನಂಗೆ ಅದೊಂಥರ ಏನೋ ಇವತ್ತೇನೋ ಕಳ್ಕೊಂಡು ನಾನು ಅಂತ ಅನ್ನಿಸ್ಬಿಡ್ತೈತಿ. ಒಂಥರ ಮೂಡ ಸರಿ ಇರೋದಿಲ್ಲ, ಆ ಕಡೆ ಜಗ್ಗುತ್ತಿರ್ತೈತಿ, ಚಹಾ ಕುಡ್ದಿಲ್ಲ ಚಹಾ ಕುಡ್ದಿಲ್ಲ ಅನ್ನಿಸ್ತಿರ್ತೈತಿ. ಹಂಗೆ ಆಮೇಲೆ ತನೂನು ನಾಷ್ಟ ಮಾಡೋದು ಇನ್ನೂ ಲೇಟ್ ಐತೆ ನಾನು, ಹಾಗಾಗಿ ನಾನು ಚಹಾ ಜೊತೆಗೆ ಅವನಿಗೆ ಸ್ವಲ್ಪ ಹಾಲು ಬಿಸಿ ಮಾಡಿ ಕೊಟ್ಟೆ. ಅವ್ನು ಹಾಲು ಕುಡ್ದ, ನಾನು ಚಹಾ ಕುಡಿದ್ರಿ. ಅದು ಮನು ಯಾವುದನ್ನು ಎಲ್ಲದೂ ಬಿಟ್ಬಿಟ್ಟಾನ, ಹಾಲು ಕುಡಿಯೋದಿಲ್ಲ, ಚಹಾನು ಕುಡಿಯೋದಿಲ್ಲ, ಏನೂ ಕುಡಿಯೋದಿಲ್ಲ. ಆ ಹುಡುಗನಿಗೆ ಪ್ರತಿಯೊಂದನ್ನು ನಾನಾಗೆ ಬೈದು ಬೈದು ಕೊಡೋದು, ತಿನ್ನಿಸೋದು, ಕುಡಿಸೋದು. ಅವನಿಗೆ ಏನೊಂದಕ್ಕೂ ಯಾವ ಟೈಮ್ನಾಗೂ ಬರೋದಿಲ್ಲ. ಅದೊಂದು ಬೇಜಾರಾಗುತ್ತೆ ನಂಗೆ ಮನ್ವಿತನ ವಿಷಯವಾಗಿ. ಹಾಗೆ ಮತ್ತು ನಾಷ್ಟ ಮಾಡೋಣ ಅಂತೇಳಿ ಕೇಳಿದೆ, ನಾಷ್ಟ ಏನು ಮಾಡೋದು ಅಂತೇಳಿ. ಯಜಮಾನ್ರು ಇನ್ನೂ ಮಲ್ಕೊಂಡಿದ್ರು, ಅವ್ರಿಗೆ ಭಾಳ ರೆಸ್ಟ್ ಬೇಕಾಗಿತ್ತು. ಟೈಮ್ ಆಗಿತ್ತು ರೀ ಅಲ್ಲೇ 9 ಗಂಟೆ, ಇನ್ನೂ ಮಲ್ಕೊಂಡಿದ್ರು. ಹೋಗ್ಲಿ ಬಿಡಿ ಎಬ್ಸೋದು ಬೇಡ ಅಂತೇಳಿ ಅಂದ್ಕೊಂಡೆ. ಅದು ತನ್ಮಯಿಗೆ ಮಕ್ಳು ಕೇಳಲ್ಲಲ್ರಿ ಹಬ್ಬ ಅಂದ್ರೆ ಅವ್ರಿಗೆ ಒಟ್ಟಿನಲ್ಲಿ ಡೈಲಿ ಕಾಮನ್ನಾಗಿ ಅವರು ಕಾದ್ರೆ ಕಾದ್ರೆ ಸುಮ್ಮ ಸುಮ್ಮನೆ ಎಬ್ಸಲ್ಲ. ಅವ್ರ ಅಪ್ಪಾಗ ಮಕ್ಕೊಂಡಾಗ ಅದ್ರಾಗ ವೇಟ್ ಮಾಡೇ ಮಾಡಿದ್ರು. ಅವ್ರಿಗೆ ಮಾಮೂಲಿ ಪ್ರತಿ ಸರಿ ರಜೆ ಮಾಡಿದಾಗೂ 8:30ವರೆಗೆ ನೋಡ್ತಾರೆ, ಆಮೇಲೆ ಕರೆ ಎಬ್ಸಾಕತ್ತಾರ. ಆದ್ರೆ ಇವತ್ತು 9 ಗಂಟೆ ಆದರೂ ಇನ್ನೂ ಮಲ್ಕೊಂಡೇ ಇದ್ರು ಅವರು. ಹಾಗಾಗಿ ಕೇಳಿದೆ ಮನ್ವಿತಗ ಅವಲಕ್ಕಿ ತಿಂತೀನಿ ಅಂತ, ಹಾಗಾಗಿ ಅವಲಕ್ಕಿ ಮಾಡಾಕತ್ತಿದ್ದೆ ನಾ ಈ ಕಡೆ. ಆ ಕಡೆ ತನು ಕಿರಿಕಿರಿ ಕೊಡಾಕತ್ತಿಬಿಟ್ಟಿದ್ದ. ಈ ಕಡೆ ಹಸಿವು ಒಂದು ಆಗಿದ್ದು ಒಂದು, ಆಮೇಲೆ ಅವ್ರ ಪಪ್ಪ ಒಂದು ಹೇಳ್ದೆ ಇರೋದೊಂದು ಅವ್ನಿಗೆ, ಹಂಗಾಗಿ ಭಾಳ ಅಳಾಕತ್ತಿದ್ದ. ಅವ್ನಿಗೆ ಅವ್ರಿಗೇನ್ರಿ ಪಟಾಕ್ಷಿ ಕೊಡಿಸು ಪಟಾಕ್ಷಿ ಕೊಡಿಸು. ನಿನ್ನೆ ತಂದಿದ್ದು ಒಂದೇ ಒಂದು ಸಿಕ್ಕಿತ್ರಲ್ಲಿ, ಏನು ಸಿಕ್ಕಿದ್ದೇ ಇಲ್ಲ. ಒಂದು ಸಣ್ಣ ಪಟಾಕಿ ತಂದಿದ್ದೆ, ಅವ್ನು ಆಗ ಒಡೆದು ಖಾಲಿ ಮಾಡಿಬಿಟ್ಟಿದ್ರು. ಹಾಗಾಗಿ ಭಾಳ ಜಗಳ ಬಂದೈತೆ, ಪಟಾಕ್ಷಿ ತರಕ್ಕೆ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ ಅಂತೇಳಿ. ನಮ್ಗೆ ಮಕ್ಳು ಒಂದು ಏನೋ ಕೇಳ್ತಾರಂದ್ರೆ ನಂಗೆ ಒಂದು ಸರಿ ಎರಡು ಸರಿ ಬೈದು ಸುಮ್ಮನೆ ನಿಲ್ಲಿಸ್ತೀನಿ. ಅತಿ ಅದನ್ನು ಪದೇ ಪದೇ ಕೇಳಿ ಹಠ ಮಾಡಕತ್ತಿದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ ರೀ. ಏನು ದಿನ ಕೇಳ್ತಾರಲ್ಲ ಹಬ್ಬದಾಗ, ಹಬ್ಬ ಇರುತ್ತೆ ಅದನ್ನ ಆರ್ಸೋ ಆ ಟೈಮ್ ಇರುತ್ತೆ, ಅದನ್ನ ಕೇಳ್ತಾರೆ, ಕೊಡ್ಸೋದು ಚಲೋ ಅಂತ ನನಗೆ ಅನಿಸ್ತೈತೆ. ಹಂಗಾಗಿ ಕೊಡಿಸ್ಬೇಕಂತ ನಾನು ಆಯ್ತು ಬಿಡು, ನಾನು ಕರ್ಕೊಂಡು ಹೋಗ್ತೀನಿ, ನಾವೇ ಹೋಗೋಣ ಅಂತ ನಾಷ್ಟ ಮಾಡಿರಿ ಅಂತೇಳಿ ಸಮಾಧಾನ ಮಾಡಿದ್ರಿ. ಮಾಡಿ ಇಬ್ರಿಗೂ ಜಳಕ ಮಾಡಿಸಿ ಕರ್ಕೊಂಡು ಬಂದೆ. ಮನ್ವಿತಾ ನಾನು ಅಲ್ಲೇ ಪೂಜೆ ಮಾಡಿದ್ದೆ, ಬಂದು ಅವನಿಗೂ ಶ್ಲೋಕ ಹೇಳಿ, ಗಣೇಶನ ಒಂದು ಶ್ಲೋಕ ಹೇಳಿ ಇಬ್ಬರೂ ನಮಸ್ಕಾರ ಮಾಡಿದರು. ಅವಲಕ್ಕಿ ಅಂತೂ ನಿಂಬೆಹಣ್ಣಿಂದ ಅವಲಕ್ಕಿ ಮಾಡಿದ್ದೆ ನಾನು, ಟೊಮೆಟೊ ಏನು ಹಾಕಕ್ಕೆ ಹೋಗಲಿಲ್ಲ, ಯಾಕೋ ಗೊತ್ತಿಲ್ಲ. ಇದು ರೀ ಟೊಮೆಟೊ ಹಣ್ಣು ಹಾಕಿದ ಅವಲಕ್ಕಿ ಅಷ್ಟು ಸೇರವಲ್ವು ನನಗೆ. ಹಾಗಾಗಿ ನಿಂಬೆಹಣ್ಣು ಇದ್ದ ದಿವ್ಸ ಮುದ್ದ ಮಾಡೇ ಮಾಡ್ತೀನಿ ಅವಲಕ್ಕಿನ. ನಿಂಬೆ ಹುಳಿ ಹಿಂಡಿದ್ರೆ ಭಾಳ ರುಚಿ ಇರ್ತಾವೆ ಅವಲಕ್ಕಿ, ನಂಗೆ ಭಾಳ ಇಷ್ಟ ಆಗುತ್ತೆ. ಸ್ನೇಹಿತರೆ ಈಗ ನೋಡ್ರಿ, ಮನು ನಾನು ತನು ಅಂಗಡಿಗೆ ಹೊಂಟೀವಿ ನಡ್ಕೋತ ಬಿಸಿಲಾಗ. ಅವ್ರಿಗೆ ಪಟಾಕ್ಷಿ ಅಂತ ಅಳಾಕತ್ತಾರ, ಕೊಡ್ಸಿದ್ರೆ ಆಯ್ತು ಅಂತೇಳಿ ಬಂದ್ರಿ. ಯಜಮಾನ್ರು ಇನ್ನೂ ಮಲ್ಕೊಂಡಾರ, ಇವತ್ತು ಇನ್ನೂ ಎದ್ದಿಲ್ಲ, ಹಬ್ಬ ಅಂದರು.
ಇಲ್ಲ ಇದ್ದಾನ ಇದ್ದಾನ.
ಹಾಗಾಗಿ ಹಾಂ ಎದ್ನಾ ಹೋಗಿ ಸೀದಾ ಹೋಗಿ ಈಗ ಬಾತ್ರೂಮ್ಗೆ ಹೋಗಿದ್ರು ಅವ್ರು. ಹಂಗಾಗಿ ಬಂದೆ ನಾ, ಇವ್ರು ಭಾಳ ತಳಕತ್ತಂತೇಳಿ. ಏನಪ್ಪ? ನಾಷ್ಟ ಮಾಡಿಕೊಂಡು ಹೋಗಿದ್ದು ರೀ ಅಂಗಡಿಗೆ. ಅವರಿಗೆ ಪಟಾಕ್ಷಿ ಮತ್ತು ಮನ್ವಿತ್ಗೆ ಒಂದು ಪೆನ್ಸಿಲ್ ಅದೆಲ್ಲ ಬೇಕಾಗಿತ್ತು, ತಗೊಂಡು ಬಂದ್ವಿ. ಹಾಗೆ ಅಲ್ಲಿ ಆಲ್ರೆಡಿ ಗಣೇಶನ ಮೆರವಣಿಗೆ ಮಾಡ್ಕೊಂಡು ತರಾಕತ್ತಿದ್ರು. ಒಂದೆರಡು ಗಣೇಶ ಎದುರು ಅದು ನೋಡಿಕೊಂಡು ಸ್ವಲ್ಪ ಹೊತ್ತು ನಿಂತು ನೋಡಿಕೊಂಡು ಅವ್ರಿಗೆ ಏನು ಬೇಕಾದೆಲ್ಲ ಕೊಡ್ಸ್ಕೊಂಡು ಮನೆಗೆ ಬಂದ್ರಿ. ಬಂದು ಮತ್ತೆ ಏನೋ ಲಾಗ್ ಏನೋ ಮತ್ತೆ ಕ್ಲಿಪ್ಪಿಂಗ್ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಮನು ಒಂದು ತಾಸು ಸರಿ ಇದ್ರೆ ಒಂದು ತಾಸು ಅಲ್ಲೇ ಜ್ವರ ಬಂದು ಭಾಳ ಇದು ಮಾಡಕತ್ತಾನ, ಕಿರಿಕಿರಿ ಮಾಡಕತ್ತಾನ. ಹಾಗಾಗಿ ನಂಗೆ ಏನು ಲಾಗ್ ಮಾಡೋಕೆ ಅಷ್ಟು ಇನ್ನೂ ಇಂಟ್ರೆಸ್ಟ್ ಆಗಲಿಲ್ಲ. ಆಮೇಲೆ ಬಂದು ಅಡುಗೆ ಮಾಡಿದ್ರಿ, ಅನ್ನ ಬೇಳೆ ಸಾರು ಮಾಡಿದ್ದೆ.
ಅವರು ಏನಾದರೂ ಅವನು ಆರಾಮಿದ್ದಿದ್ರೆ ಏನಾದರೂ ಸ್ವೀಟ್ ಮಾಡ್ಬೋದಿತ್ತು. ನಾವು ಪ್ರತಿ ಪ್ರತಿ ವರ್ಷವೂ ಗಣೇಶನ ಹಬ್ಬದ ದಿವಸ ಬ್ಯಾಳಿಗೆ ಹಾಕಿ ಕಡುಬು ಮಾಡಿರ್ತೀವಿ ರೀ. ಅಲ್ಲೇ ಎಲ್ಲಾರು ಅಕ್ಕಪಕ್ಕ ಇಟ್ಟಿದ್ದು ಗಣೇಶ ಇಟ್ಟಿರ್ತಲ್ಲ, ಅಲ್ಲಿ ನೈವೇದ್ಯ ಕೊಡೋದು. ಒಂದೊಂದು ಸರಿ ಕೊಡದೇ ಇದ್ದರೂ ಮನ್ಯಾಗಾದರೂ ಮಾಡಿರ್ತೀವಿ, ಪೂಜೆಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿರ್ತೀವಿ ಮಾಡಿ. ಆದರೆ ಈ ಸರಿ ಮಾಡ್ಬೇಕಂತ ಎಲ್ಲೋ ಅಂದ್ಕೊಂಡಿದ್ರಿ, ಆದ್ರೆ ಅವ್ನಿಗೆ ಆರಾಮಿಲ್ಲ. ಅದ್ರಾಗ ಮೇಯ್ನಾಗಿ ಜ್ವರ ಏನಾದರೂ ಇದ್ದಾಗ ಕಡಲೆಬೇಳೆದು ಏನೂ ಕೊಡಬಾರ್ದು, ಭಾಳ ಅಂದ್ರೆ ಭಾಳ ಡೇಂಜರ್. ನಾ ಇದನ್ನು ಭಾಳ ಸಲ ನನ್ಗೆ ಅನುಭವನ ಆಗೈತಿ ಇದು. ಒಂದು ಸರಿ ತನ್ಮಯಿಗೆ ಹಿಂಗೆ ಸ್ವಲ್ಪ ಜ್ವರ ಇದ್ದ ಟೈಮ್ನಾಗ ಊರಾಗದು ಕಡ್ಲೆಬೇಳೆ ಹಿಂಗೆ ಬ್ಯಾಳಿಗೆ ಹಾಕಿ ಏನಾಗಲ್ಲ ತಿನ್ನು, ಏನಾಗಲ್ಲ ತಿನ್ನು ಅಂತೇಳಿ ಈ ಥರ ನನಗೆ ಭಯ ಇರುತ್ತೆ ಯಾವಾಗಲೂ ಮಕ್ಕಳ ವಿಷಯದಾಗ. ನಾನು ಭಾಳ ಸುಮ್ಮನೆ ಸುಮ್ಮನೆ ಏನೋ ಚಾನ್ಸ್ ತೊಗೊಳಕ್ಕೆ ಹೋಗಲ್ಲ. ತಿಂದಿರಲಿಲ್ಲ, ಆದರೂ ಹೇಳೋರಂಗೆ ಕೇಳಿ ಏನಾಗಲ್ಲ ತಿನ್ನು, ಏನಾಗಲ್ಲ ತಿನ್ನು, ಒಂದು ತಿನ್ನು ಎರಡು ತಿನ್ನು ಅಂದ್ಕೊಂಡು ಮನ್ಯಾಗ ಹೇಳಿದ್ರು ಅಂತೇಳಿ ತಿಂದಿದ್ದು ರೀ. ಮಾರನೇ ದಿವಸ ಅಂತೂ ಫುಲ್ಲು ಇದು ಸ್ವಲ್ಪ ಜ್ವರ ಫುಲ್ ಜಾಸ್ತಿ ಆಗಿ ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ, ಹಂಗಾಗ್ಬಿಟ್ಟಿತ್ತು. ಹಾಗಾಗಿ ಬೇಡ, ಅವ್ನಿಗೆ ಸರಿ ಇದ್ರೆ ಅವ್ರ ಸಲುವಾಗೆಲ್ಲ ನಾವು ಏನು ಮಾಡಿದ್ರು ಅಂತೇಳಿ ಬ್ಯಾಡ ಬಿಡು ಅಂತೇಳಿ ಮಾಡೋಕೆ ಹೋಗಲಿಲ್ಲ ರೀ. ಬರೀ ಅನ್ನ ಸಾರು ಒಳಗೆ ಮುಗಿಸಿದೆ. ಅದನ್ನು ಊಟ ಮಾಡೋಕ್ಕೂ ಸಿಕ್ಕಾಪಟ್ಟೆ ಕಿರಿಕಿರಿ ಕೊಟ್ಟ. ಅವ್ನಿಗೆ ಜ್ವರ ಒಂದು ಅದ್ರ ಜೊತೆಗೆ ಕೆಮ್ಮು ಬಂದೈತೆ ರೀ. ಆಮೇಲೆ ಬಾಯಿ ಒಳಗೆ ಅವೆಲ್ಲ ಗುಳ್ಳೆ ಜಾಸ್ತಿ ಆಗ್ಬಿಟ್ಟವೆ. ಒಂದು ಇದ್ದಿದ್ದು ಎರಡು ಮೂರು ಆಗ್ಯಾವು. ಅದು ಈ ತುಟಿ ಒಸಡೊಳಗೆ ಆದ್ರಂತೂ ಜಗ್ಗ ಪ್ರಾಣ ತಿಂತಾವೆ ರೀ ಅವು. ಏನು ಅಂತ ತಿನ್ಸಿ ಹೊಟ್ಟೆಗೆ ಊಟನ ಬಂಗಾರ ಆಗ್ಬಿಡ್ತೈತಿ. ಅವ್ನ ಕಷ್ಟ ನೋಡೋಕ್ಕಾಗಲಿಲ್ಲ, ಕೆಟ್ಟ ಅಳು ಬರಾಕತ್ಬಿಟ್ಟಿತ್ತು.
ನಾನು ನೋಡ್ರಿ ಈಗ ಮನ್ವಿತಾ ನಾನು ಹಾಸ್ಪಿಟ್ಲಿಗೆ ಬಂದೀವಿ ರೀ. ಇವತ್ತು ಗಣೇಶನ ಹಬ್ಬ. ರಂಗೋಲಿ ಅಷ್ಟು ಚಂದ ನೋಡ್ರಿ ದವಾಖಾನೆ ಮುಂದೆ. ಮನು ಹಾಸ್ಪಿಟ್ಲಿಗೆ ಗದ್ದಿರಂಗಿಲ್ಲ ಅಂತ ಎಷ್ಟು ಗದ್ದಲೈತಲ್ಲ ಹಬ್ಬ ಗದ್ದಿರಂಗಿಲ್ಲ ಅಂತ ಮಾಡಿದ್ರಿ ನಾವು. ದವಾಖಾನೆ ಬರಕ್ಕೆ ಹಬ್ಬ ಹುಣ್ಣಿಮೆ ಸಂಬಂಧ ಇರಂಗಿಲ್ಲ, ಬರಬೇಕಾಗ್ತೈತಿ. ನಾನು ನಮ್ಮನು ಅಷ್ಟೇ ಬಂದೀವಿ ರೀ. ನೀರಿನ ಬಾಟ್ಲಿ ಬಿಟ್ಟು ಬಂದಿದ್ದೀವಿ ರೀ. ನೀರು ತೊಗೊಂಡ್ವಿ, ಬಿಸ್ಕೊಡ್ತೀನಿ ಕೊಡಿಲ್ಲ ಒಳಗೆ ಒಂದು ಬಲ್ಲಿ ಬಿಸಿಲೈತಿ ನೋಡ್ರಿ. ದವಾಖಾನೆ ಎಷ್ಟು ಗದ್ದಲ ಐತಿ ಹಬ್ಬ ಅಂದ್ರು. ಇಲ್ಲೇ ಗಣೇಶ ನೋಡ್ರಿ ಎಷ್ಟು ಚಂದ ಮಾಡ್ಯಾರು. ಜಜ್ಜಿ ಮಾಡ ಮನು, ಕೈ ನೀನು ಜಾಸ್ತಿ ಸಮ ಮಾಡು. ಟೈಮ್ ನೋಡ್ರಿ 3 ಗಂಟೆ ಆಗೈತಿ. ಡಾಕ್ಟ್ರ್ ಹೋಗೋ ಸಮಯ. ಇನ್ನು ಊಟಕ್ಕೆ ಹೋಗಿಲ್ರಿ ಅವ್ರು, 3:30 ಹೋಗ್ತಾರೆ. ಗದ್ದಲ ಭಾಳ ಐತ್ರಿ. ನಮ್ಮ ತನಗೆ ಕರ್ಕೊಂಬಂದಿಲ್ಲ ರೀ, ಇನ್ಫೆಕ್ಷನ್ ಆಗತ್ತೆ ಮತ್ತು ಅವಂಗ ಅಂತೇಳಿ ಮನೆದು ಒಬ್ಬಂಗೆ ಕರ್ಕೊಂಬಂದೀವಿ ರೀ. ಏನಿಲ್ಲ ರೀ, ಹಿಂಗೆ ಬಿಟ್ಟು ಬಿಟ್ಟು ಜ್ವರ ಬರತ್ತು, 4 ದಿವಸ ಆಯ್ತು, ಹಾಗಾಗಿ ತೋರ್ಸಾಕತ್ ಬಂದೀವಿ. ಕಾಯಂ ಯಾವಾಗಲೂ ಇಲ್ಲೇ ತೋರಿಸ್ತೇವೆ, ಹೌದಿಲ್ಲ ಮನು? ನೋಡ್ಬೇಕು ಪಾಳೆ ಯಾವಾಗ ಬರುತ್ತೆ. ಚೀಟಿ ಅಂತ ಮಾಡ್ಸೇವಿ. ಪಾಳೆ ಬಂತ್ರಿ, 51ನೇ ಪಾಳೆ ನಮ್ಮ ಮನೆ ತಂದು. ಟೈಮ್ ನೋಡ್ರಿ 4 ಗಂಟೆ ಆಗಿ ಬಂತು, ಒಂದು ತಾಸು ಅದು ಬಂದು.
ಹ್ಞೂ, ಆಯ್ತು ಬಿಡು. ಕರೆಕ್ಟ್ ಒಂದು ತಾಸು ರೀ, 3:10, 4:10 ಆತು ರೀ. ಮುಗೀತು, ಹೋಗೋಣ ಮನು. ಹಾಸ್ಪಿಟ್ಲ್ ಎಲ್ಲ ಖಾಲಿ ಖಾಲಿ ಆತ್ರಿ, ಕಸ ಗುಡ್ಸಕತ್ರ ಅವರು. ನಾವೇನು ಮನೆಗೆ ಹೋಗೋಣ, ಏನಿಲ್ಲ ರೀ, ಮನೆಗೆ ಹೋಗಿ ಹೇಳ್ತೀವಿ ಏನಂದ್ರೆ ಡಾಕ್ಟರ್ ಅಂತೇಳಿ. ಅವ್ರ ಮಮ್ಮಿಯವ್ರು ಹೇಳ್ತಾರೆ. ನಡಿ ಮನು. ಕರೆಕ್ಟ್ ಒಂದು ತಾಸಿಗೆ ಬಂದು ನೋಡಿ ಮನೆಗೆ ಪಾಳೆ ನಮ್ಮದು. ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು, ಮತ್ತು ಕಾಲ್ ಮಾಡಿ ಚೀಟಿ ಬರ್ಸಿದ್ರಿ. ಚೀಟಿ ಬರ್ಸಿದ್ರೆ ನಾ 51 ನಂಬರ್ ಪಾಳೆ ಬಂದೈತೆ ನಮ್ದು. ಹಾಸ್ಪಿಟ್ಲ್ ಎಲ್ಲ ಖಾಲಿ ಆಯ್ತು, ಮತ್ತು ಎಲ್ಲರದು ಮುಗಿಬೇಕಲ್ರಿ. ನಮ್ಮ ಹಿಂದೆ ಒಂದು ಮೂರು ನಾಲ್ಕು ಅಷ್ಟೇ ಇದ್ದರು ಪೇಷಂಟ್. ಸೀದಾ ಕೈ ಮುಗಿ ಚಂದ. ಹ್ಞೂ, ಬಾ.
ಸ್ನೇಹಿತರೆ, ಅದು ಊಟ ಎಲ್ಲ ಆದಮೇಲೆ ಅವರು ನಾನು ಹೇಳಿದೆ ಇಲ್ಲ ತೋರ್ಸ್ಕೊಂಬಂದ್ಬಿಡ್ರಿ ಅವ್ನ್ಗೆ ಅಂತೇಳಿ ಹೇಳಿದ್ನೆಲ್ಲ. ನಾನು ಬೆಳಿಗ್ಗೆ ರಾತ್ರಿನೇ ಪ್ಲ್ಯಾನ್ ಮಾಡಿದ್ದೆ ನಾಳೆ ಹೋಗಬೇಕು ದವಾಖಾನಿಗೆ ಅಂತೇಳಿ. ಹೋಗಿ ಬಂದರು ಯಜಮಾನ್ರು ಸಂಜೆ ಮೇಲೆ. ನಾನು ಹೋಗೋಕ್ಕಿದ್ದೆ, ಆದರೆ ಯಾಕೆ ಅವ್ನು ಕರ್ಕೊಂಬರ್ತಿ, ಒಬ್ಬರಿಂದ ಒಬ್ರಿಗೆ ಇನ್ಫೆಕ್ಷನ್ ಅದೆಲ್ಲ ಬೇಡ, ಕರ್ಕೊಂಡು ಮನ್ಯಾಗಿರು ಅಂತೇಳಿ ಅಂದು ಮನ್ವಿತಗೆ ಕರ್ಕೊಂಡು ಹೋದ್ರು ಅವರು. ಹೋಗಿ ತೋರ್ಸ್ಕೊಂಡು ಬಂದ್ರು. ಅದಾದಮೇಲೆ ಸ್ವಲ್ಪ ಹೊತ್ತು ಬಂದು ಔಷಧಿ ಎಲ್ಲ ಹಾಕಿಂದ ಮನ್ವಿತ ಮಲ್ಕೊಂಡ. ಆಮೇಲೆ ಅಲ್ಲಿಂದ ಏನು ವರ್ಷಕ್ಕೊಂದು ಸರಿ ಇರ್ತೈತೆ ಹಬ್ಬ, ಅದು ಗಣೇಶ ಚತುರ್ಥಿ, ವಿಘ್ನ ವಿನಾಶಕನ ದರ್ಶನ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಎಷ್ಟು ಸಾಧ್ಯನೋ ಅಷ್ಟು ಇಡೀ ಬಾಗಲಕೋಟೆ ಎಲ್ಲ ಸುತ್ತುತ್ತಿದ್ವಿ ರೀ, ಎಲ್ಲ ನೋಡ್ಕೊಂಬರ್ತಿದ್ವಿ. ಆದರೆ ಈ ಸರಿ ಬಿಡೋಕ್ಕಾಗಲ್ಲ, ಒಂದು 5 ಕಡೆ ಇರೋ ಗಣೇಶನಾರ ನೋಡ್ಕೊಂಬರೋಣ ಬಾ ಅಂಥೇಳಿ ಕರ್ಕೊಂಡು ಹೋದರು. ನನಗೆ ನೋಡಿರಿ, ನಾ ಡ್ರೆಸ್ ಸತಿಗೆ ಹಾಕ್ಕೊಂಡಿಲ್ಲ, ಹೆಂಗೆ ಮನೆಗೆ ಹೆಂಗಿದ್ನೋ ಹಾಗೆ ಹೋದೆ. ಯಾಕಂದ್ರೆ ಮನಸ್ನ್ಯಾಗ ಏನದು ಅಂತ ಹಬ್ಬ ಅನ್ನೋ ಒಂದು ಖುಷಿನ ಹೋಗಿಬಿಡ್ತು. ಹಾಗಾಗಿ ಬಿಡೋಕೆ ಬರೋದಿಲ್ಲ. ಆಮೇಲೆ ಚಂದ್ರನ ಮಕ್ಳಿಗೆ ಗೊತ್ತಿನಾರು ಇರೋದಿಲ್ಲ, ಅವ್ರಿಗೆ ಅದೆಲ್ಲ ಸ್ಟೋರಿ ಎಲ್ಲ ಹೇಳಿರ್ತೀನಿ ನಾ ಪ್ರತಿ ವರ್ಷ ಹೇಳ್ತೀನಿ. ಮನ್ವಿತಕ್ಕೆ ಅದು ಗೊತ್ತು ಐತ್ರಿ. ಹಾಗಾಗಿ ಕರ್ಕೊಂಡು ಹೋದ್ವಿ. ಮನಸ್ಸಿರಲಿಲ್ಲ ಅಂದ್ರೆ ದೇವ್ರ ವಿಷಯ ಎಲ್ಲ ಅವ್ರ ದೇವ್ರಕ್ಕಿಂತ ಹೆಚ್ಚಿಗೆ ಇರಲ್ಲ ಬಾ ಅಂದ್ಕೊಂಡು ಹೋದ್ವಿ. ಅವನಿಗೂ ಸ್ವಲ್ಪ ಕ್ಯಾಪ್ ಅದು ಹಾಕೊಂಡು ಕರ್ಕೊಂಡು ಹೋದ್ವಿ ಮನ್ವಿತಗೆ. ಒಂದು ಅಲ್ಲೇ ನಮ್ಮ ಸುತ್ತಮುತ್ತ ಸುತ್ತಮುತ್ತ ಅಂದ್ರೆ ಸ್ವಲ್ಪ ದೂರನ ಬಂದಿರಂಗೆ ನೋಡ್ತಾ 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 ಹಾಗೆ ನಮ್ಮ LIC ಕಡೆ, ಆಮೇಲೆ ಉದಯಗಿರಿ ಅಲ್ಲೆಲ್ಲ ಹೋದ್ವಿ. ಒಂದು ಐದು ಆದ್ವಿ ಏನ್ರಿ, ಒಂದು 5 ಗಣೇಶನ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಬರುವಾಗ ಯಾಕಂದ್ರೆ ಮಧ್ಯಾಹ್ನನ ಅಷ್ಟಕ್ಕಷ್ಟೇ ಊಟ ಮಾಡಿದ್ದೆ, ಮನ್ವಿತ ಜ್ವರ ಭಾಳ ಇತ್ತು. ಹಾಗಾಗಿ ಅಲ್ಲೇ ಏನಾದರೂ ತಿನ್ಬೇಕಂತ ಅಂದ್ಕೊಂಡ್ವಿ. ಅವ್ನಿಗೆ ಆರಾಮಿಲ್ಲ, ಬರೀ ಏನಂದು ಕೊಡೋಕ್ಕೂ ಇದು ಇಲ್ಲ. ಹಾಗಾಗಿ ಆ ತಟ್ಟೆ ಇಡ್ಲಿ ಬೆಟ್ರ್ ಕೊಡೋಕೆ ಅಂತ ಅಂದ್ಕೊಂಡು ನಾವು ಮಾಮೂಲಿ ಯಾವಾಗಲೂ ಹೋಗೋ ಒಂದು ಹೋಟೆಲಿಗೆ ಹೋಗಿ ಅಲ್ಲೇ ತಟ್ಟೆ ಇಡ್ಲಿ ತಿಂದ್ಕೊಂಡು ವಾಪಸ್ಸು ಮನೆಗೆ ಬಂದ್ವಿ ಸ್ನೇಹಿತರೆ.
ನವನಗರ ಸರ್ಕಾರ ದವಾಖಾನೆ ಕಡೆ ರೀ. ಈ ಗಣೇಶ ಹೆಸರು ಚಂದ ಕಟ್ರಿ ಇಲ್ಲ ಸರ್ಕಲ್ ಕೇಸರಿಮಯ ತನು ಅಣ್ಣ
ಚಂದ ಮಾಡ್ಯಾರ.
ಪಪ್ಪಾಯ ಪಪ್ಪ
ಬಪ್ಪ ಹೇ ಬಪ್ಪ ಗಣಪತಿ ಬಪ್ಪ.
ಬಪ್ಪರೇ ಬಪ್ಪ ಮೂರಯ. ನೋಡ್ರಿ, ನಾಲ್ಕು ಗಣಪತಿ ನೋಡಿದ್ವಿ. ಐದನೇ ಗಣಪತಿ ವಿದ್ಯಾಗಿರಿ ಬಸ್ ಸ್ಟ್ಯಾಂಡ್ ಒಳಗೆ. ಐದು ಮುಗಿಸ್ಬಿಡೋಣ ಅಂತ ಹೇಳಿ ಐದನೇ ಗಣೇಶ ನೋಡ್ರಿ. ದೀಪಕ್ ಬಾರಿ ಮಾಡಿರಲ್ಲ. ನೀ ಡ್ರೆಸ್ ಹಾಕೊಂಬರ್ಬೇಕಿತ್ತು, ಹಂಗೆ ಬಂದ್ಬಿಟ್ಟೆ ಗಡಿಬಿಡಿ ಒಳಗೆ. ಇರ್ಲಿ ಬಿಡು. ಅಕ್ಷತೆ ಕಾಳಕ್ಕಾಲ ಇಲ್ಲಿ ಹಂಗೆ ಕೈ ಮುಗಿದ್ಬಿಡ್ರಿ.
ಸ್ನೇಹಿತರೆ ನೋಡ್ರಿ, ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ 8:25. ಮನ್ವಿತಿ ಈಗ 8 ಗಂಟೆಗೆ ಎದ್ದು ಬಂದು ಹೊರಗೆ ನಿಂತಾನ. ಅವ್ನ್ಗೆ ಡಾಕ್ಟ್ರ್ ಹೇಳ್ಯಾರ ಅವ್ನಿಗೆ ಗಾರ್ಗ್ಲಿಂಗ್ ಮಾಡಿಸ್ರಿ ಅಂತೇಳಿ. ಹಾಗಾಗಿ ನಂದು ಎಲ್ಲ ಕೆಲಸ ಆಗೈತ್ರಿ. ಅವ್ನು ಈಗ ಎದ್ನಲ್ಲ, ಹಾಗಾಗಿ ಈಗ ಬಿಸಿನೀರು ಕಾಶೀನಿ. ಈಗ ಚರ್ಗಿಗೆ ಇದ್ರಾಗ ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಕರಗೋಗಿ ಮಿಕ್ಸ್ ಮಾಡಿ ಕೊಡ್ತೀನಿ. ಇದಕ್ಕೆ ಭಾಳ ಭಾಳ ವರ್ಕ್ ಆಗುತ್ತೆ ಆ ಥರ. ಅದು ಕೆಮ್ಮ ವಿಚಿತ್ರ ಬರ್ತಾರೆ ಹುಡುಗಂಗೆ, ಯಾವಾಗಲೂ ಅದೇ ಥರ ಕೆಮ್ಮ ಬರ್ತಿರ್ತೈತಿ. ಎಷ್ಟೋ ತಿಂಗ್ಳಾಂಗಟ್ಲೆ ಆಗೈತಿ ಹೊಳ್ಳಿ ಬಂದು ಆರಾಮಿದ್ದ. ಈ ಮನೆಗೆ ಬಂದಾಗಿಂದನು ಮತ್ತೆ ಈಗ 2-3 ದಿನ ಚಾಲು ಆಗೈತೆ ರೀ. ಜ್ವರದ್ದು ಔಷಧಿ ಕೊಟ್ಟಾರ. ಆ ಕಫ ಮತ್ತು ಕೆಮ್ಮಿಗೆ ಇದನ್ನ ಮಾಡಿಸ್ರ ಅಂತೇಳಿ ಅದಕ್ಕೆ ಔಷಧಿ ಕೊಟ್ಟರೆ ಇದನ್ನೇ ಹೇಳ್ಯಾರಂತೆ. ಹಾಗಾಗಿ ಈಗ ಫಸ್ಟ್ ಇದನ್ನು ಮಾಡಿಸಿ ಆಮೇಲೆ ಅವ್ನಿಗೆ ಹೊಟ್ಟೆಗೆ ಬೇರೆ ಏನಾದರೂ ಮಾಡಿಕೊಡ್ಬೇಕು. ಇದು ಒಂದು ಇದನ್ನು ಅದರ ಈ ಸಿರಪ್ ಜೊತೆಗೆ ಇದು ಬಂದಿರ್ತೈತೆ ರೀ. ಇದನ್ನ ಬಿಸಿನೀರಿಗೆ ಹಾಕಿ ಕೊಡಬೇಕು. ನಿನ್ನೆ ಕೊಟ್ಟೆ, ಒಂದು ಅರ್ಧ ಕುಡಿದು ಕೊಡುತ್ತೆ ರೀ. ಇದು ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ ಇದನ್ನು ಕುಡಿದ್ರೆ. ಈಗೊಮ್ಮೆ ಕೊಡ್ಬೇಕು ಮಾಡಿ ಇದನ್ನು ಗಾರ್ಗ್ಲಿಂಗ್ ಮಾಡ್ಸ್ಕೊಂಬಂದು ಅದನ್ನು ಮಾಡಿಕೊಡ್ತೀನಿ. ಮನು ಬಾ, ಇದನ್ನ ಬಿಸಿನೀರು ಮುಕ್ಕಳಿಸ್ ಬಾ, ಉಪ್ಪು ನೀರು.
ನಾನು ಗಂಟೆ ಕೇಳ್ತೀನಿ.
ಹಾಂ, ನೀ 8ಕ್ಕೆ. ಏ ಸುಡುತ್ತಮ್ಮ, ಮುಟ್ಟಬೇಡತಾನೋ, ಸುಡುತ್ತೆ ಬಂಗಾರ ಬೂ ಅವು.
ತೋರಿಸಿಲ್ಲಿ.
ಸರಿ ಬಾ, ಇಳಿ ಕೆಳಗೆ, ಗೆಟ್ ಬಿಟ್ಟು ಇಳಿ ಮಾ.
ಮಮ್ಮಿ ಅಂದು ಬೇಕು ತೊಲೆತ್ತ.
ಬಾ. ನೀನೇನು ಕುಡಿತಿ ನೋಡ್ರಿ, ಅವ್ನ ಕೆಮ್ಮ ಹಂಗೈತಿ, ಕಡಿಮೆ ಆಗಿಲ್ಲ,
ಇಲ್ಲ.
ಕಫ ಫುಲ್ ಐತಿ, ವಾಯ್ಸ್ ಚೇಂಜ್ ಆಗ್ಬಿಟ್ಟೈತಿ. ಬಾ ಸರಿ ಮೈಂದ, ಸರಿ ಸುಡುತ್ತೆ ಸರಿ.
ಮಮ್ಮಿ, ಇದು ಆಗ್ಬಿಟ್ಟಲ್ಲ.
ಹಾಂ, ನಿಂಗೆ ಕುಡಿಯೋಕೆ ಕೊಡ್ತೀನಿ ಅಂತ. ಮಳೆ ನೋಡ್ರಿ, ಇವತ್ತು ಬೆಳಗಿನ ತನಕ ನಿಂತೇ ಇಲ್ಲ, ಹೊಡಿತನ ಐತಿ. ಆಗಲೇ ಒಂದು ಟ್ರಿಪ್ ಹಿಂಗೆ ಆತ್ರಿ, ಈಗ ಅದಕ್ಕಿಂತ ಜೋರ ಬಂತು ಮಳೆ ನೋಡ್ರಿ. ಕಂದ ಒಳಗೆ ಬರಾಕತ್ತೈತಿ ನೀರಿನ ಸರಿ. ಹಿಂಗೆ ನಮ್ಮ ಮನೆ ಅಪೋಸಿಟ್ ಡೈರೆಕ್ಷನ್ ಮಳೆ ಇತ್ತಂದ್ರೆ ಐತಲ್ರಿ, ಇಲ್ಲಿವರೆಗೆ ಬರ್ತೈತೆ ನೀರು ಒಳಗೆ. ಇಲ್ಲಿವರೆಗೆ ಬಂದೈತೆ ನೋಡ್ರಿ. ಇನ್ನು ಗಾಳಿ ಅಷ್ಟಿಲ್ಲ, ಗಾಳಿ ಇತ್ತಂದ್ರಂತೂ ಡೋರ್ ಹಾಕದೇ ಇದ್ರೆ ಮನೆಯೊಳಗೆ ಬರ್ತಲ್ಲ ನೀರು.
ಚಂದ ಒಂಥರ ಮಳೆಗಾಲ, ಒಂಥರ ಚಂದ. ಮಕ್ಕಳಿಗೆ ಚಲೋ ಅಲ್ರಿ ಇದು ಮಳೆಗಾಲ. ಯಾರ್ಯಾರ ಊರಾಗ ಮಳೆ ಈ ಪರಿ ಐತಿ ಹೇಳ್ರಿ. ನಮ್ಮೂರಾಗಂತೂ ಇವತ್ತಂತೂ ಭಾಳ ಆಗೈತಿ. ಎಷ್ಟೋ ದಿನದ ಮೇಲೆ ಮತ್ತೆ ಈ ಥರ ಒಂದು 15 ದಿನದ ಹಿಂದೆ ಆಗಿತ್ತು ಒಮ್ಮೆ ಮಳೆ. ಅದು ಸಂಡೇನ ಆಗಿತ್ತು. ವರಮಹಾಲಕ್ಷ್ಮಿ ಹಬ್ಬ ಆಗಿ 2 ದಿನಕ್ಕೆ ಆಗಿದ್ದು ಹೊಳ್ಳಿ ಇವತ್ತಾಗೈತೆ ರೀ ಮಳೆ. ಏನಮ್ಮ? ನಮ್ಮ ತನು ಇಲ್ಲಿ ಆಟ ಆಡಕತ್ತೇನೆ ರೀ. ನಮ್ಮ ನಿಮಿತ್ತಿಗೆ ಈಗ ಊಟ ಮಾಡಿಸಿದೆ. ಸ್ವಲ್ಪ ಹಣ್ಣು ತಂದಿದ್ರು ಅವ್ರ ಪಪ್ಪ, ಹಾಕೊಟ್ಟೀನಿ. ಹಣ್ಣು ತಿನ್ಕೋತ ಕೂತಾನ. ಮಕ ನೋಡ್ರಿ ರೇಟ್ ಐತೆ ಗಂಡಿಂದ. ಸಾಕಾ? ಹ್ಞೂ ಮನು ಜೋರಾತಿದು ಮಳೆ. ಸ್ನೇಹಿತರೆ, ಈ ನೋಡ್ರಿ, ಸಂಜೆ 7 ಗಂಟೆ ಆಗೈತೆ ಆಗಲೇ, 7:30 ಆಗೈತಿ ಮೇಲೆ ಆತಾಗಲೇ. ಮಳೆ ನಿಂತೈತ್ರಿ ಈಗ. ಈಗ ಸ್ವಲ್ಪ ಹೊತ್ತು ಆತು ನಿಂತು, ಒಂದು ಅರ್ಧ ತಾಸು ಆತ್ರಿ ಮಳೆ ನಿಂತು ಅಷ್ಟ.
ಇಲ್ಲೇ ಸ್ವಲ್ಪ.
ನಮ್ಮ ಮನ್ವಿತಿಗ ಫುಲ್ ಜ್ವರ ಅಂತೂ ಮತ್ತೆ ಈಗ ಮಧ್ಯಾಹ್ನ ಮೇಲೆ ಮತ್ತೆ ಫುಲ್ ಜಾಸ್ತಿ ಆಗ್ಬಿಟ್ಟಿದ್ವು ಸಂಜೆ ಮೇಲೆ. ಹಾಗಾಗಿ ಅಲ್ಲಿ ನೋಡ್ರಿ ಹೆಂಗೈತಿ ಮನೆ ಈಗ. ಅಲ್ಲಿ ಹಾಸಿ ಮಗ್ಸಿದ್ದೆ ಸಿಕ್ಕಾಪಟ್ಟೆ. ಇಲ್ಲಿ ಮಕ್ಕೊಂಡಿದ್ರು ಥಂಡಿ ಥಂಡಿ ಅಂದ, ಮಳೆ ಮತ್ತು ಆ ಗಾಳಿ ಎಲ್ಲ ಇತ್ತು, ಭಾಳ ಚಳಿ ಆಗತೈತಿ ಮಮ್ಮಿ ಅಂದ. ಹಂಗಾಗಿ ಅಲ್ಲಿ ಹೋಗಿ ಹಾಸಿ ಅಲ್ಲಿ ಮಗ್ಸಿದ್ದೆ. ಅಲ್ಲಿ ಹೋದ್ಮೇಲಂತೂ ಪೂರ್ತಿ ಚಳಿ ಚಳಿ, ಆಮೇಲೆ ಜ್ವರ ಫುಲ್ ಹೆವಿ ಜೋರಂದ್ರೆ ಜೋರಾಗ್ಬಿಟ್ಟಿದ್ರು ಜ್ವರ. ಹಾಗಾಗಿ ತೊಯ್ದು ಬಟ್ಟೆ ಮಾಡಿ ಹಣಿ ಪಟ್ಟಿ ಹಾಕಿದ್ರೆ ಸಾಲೆ ಇಲ್ರಿ, ಅದೇನು ಕಡಿಮೆ ಆಗಲಿಲ್ಲ. ಹಾಗಾಗಿ ಕಾಟನ್ ಅರ್ಬಿ ನಂದು ವೇಲ್ ಐತೆ ನೋಡ್ರಿ ಅಲ್ಲಿ, ಅದನ್ನು ತೊಗೊಂಡು ಉಗುರು ಬೆಚ್ಚಗೆ ನೀರು ಮಾಡಿ ಒರೆಸಿದೆ, ಮೈ ಒರೆಸಿ ಸ್ವಲ್ಪ ಮತ್ತೊಮ್ಮೆ ಟ್ಯಾಬ್ಲೆಟ್ ಹಾಕಿದ್ದೆ. ಈಗ ಕಡೆ ಹೆಂಗೈತಿ ಕಂದ, ಈಗ ಜ್ವರ ಐತೆ ಹೋಗೈತೆ, ಈಗ ಬೆಚ್ಚಗೈತೆ ಬಿಸಿ ಸ್ವಲ್ಪ ಬೆಚ್ಚಗೈತೆ.
ಸ್ವಲ್ಪ ಚಿಕ್ಕ.
ವರ್ಷದ ಗುಟ್ಲೆ ತಣ್ಣಗಾಗತ್ತೆ ಮೈ, ಮತ್ತೆ ಬರ್ತೈತಿ. ಹಂಗೆ ಒಟ್ಟು ಹೋಗ್ತಾನೆ ಇಲ್ಲ ಜ್ವರ ಪೂರ್ತಿಯಾಗಿ. ಬರೋಬ್ಬರಿ 4 ದಿನ ಆತ್ರ ಅವ್ನಿಗೆ ಆಗ ಆಗತೈತಿ ಜ್ವರ ಚಲುವಾಗಿ. ಆದಾಗಿಂದನಂದರೂ ಆಟ ಇಟ್ಟು ಔಷಧಿ ಹಾಕೋದು, ಸ್ಕೂಲ್ ಕಳ್ಸೋದು ಮಾಡಿ ನಾನು 2 ದಿನ ಆಯ್ತು. ಆದರೆ ಮೂರನೇ ದಿವಸ ಬಿಡಿಸಿದ್ದು, ಮತ್ತು ಈಗ 2-3 ದಿನದಿಂದ ಸುಟಿನ ಆಯಿತು. ಹಾಗಾಗಿ ಏನು ಮಾಡೋದಂತ ಗೊತ್ತಾಗಲಿಲ್ಲ. ಈಗ ಆಗಲೇ ಎದ್ದು ಏನು ಕೇಳಿದ್ನಿ, ಈಗ ಏನು ಕೇಳತಿ, ಏನು ಅವಂಗಾಗಲೇ ಇವತ್ತು ಸಂಡೇ ಮುಗೀತಲ್ರಿ, ಮತ್ತು ನಾಳೆ ಮಂಡೇ ಸ್ಕೂಲ್ಗೆ ಹೋಗೋದು.
ನ್ಯೂ ಲೆಟರ್.
ಸೂಟಿ ಮತ್ತು ಮೊನ್ನೆ ಶುಕ್ರವಾರ ರಜೆ ಮಾಡಿಸಿದ್ದೆ ನಾನು, ಆರಾಮಿಲ್ಲ ಅಂತೇಳಿ. ಇನ್ನೂ ನೆಟ್ಟಗೆ ಆರಾಮ ಆಗಿಲ್ಲ, ಅಲ್ಲೇ ಸ್ಕೂಲಿಂದ ಯೋಚನೆ ಬಂದೈತಿ. ಲೀವ್ ಲೆಟ್ರ್ ಬರ್ಕೊಡು ಮಮ್ಮಿ ನಂಗಂತೇಳಿ, ಲೀವ್ ಲೆಟ್ರ್ ಬರ್ಕೊಡು ಮಮ್ಮಿ ಅಂತ ನಿಂತದ. ಅಷ್ಟು ಸಾಲಿ ಕಡೆ ಗಮನ ರೀ. ಅದಕ್ಕೆ ಹೆಂಗಾದ್ರು ಮಾಡಿ ನಾಳೆ ಕಳ್ಸಲ್ರಿ ಸ್ಕೂಲ್ಗೆ, ಪೂರ್ತಿ ಆರಾಮಲ್ಲಿ. ಕೆಮ್ಮುನ ಐತಿ, ಜ್ವರ ಅಂತ ಬಿಟ್ಬಿಟ್ಟು ಬರಾಕತ್ತೇವು. ಹಾಗಾಗಿ ನೋಡೋಣ ಏನಾಗುತ್ತೆ ಅಂತೇಳಿ.
ಮನೆ ತೋರ್ಸ್ಕೊಂಬಂದಿರಿ ನಾನು ಹೋಗಿ. ಯಾಕಂದ್ರೆ ತನು ಕರ್ಕೊಂಡು ಹೋಗ್ಬೇಕಂತಂದ್ರೆ ಈಗೆಲ್ಲ ಸಣ್ಣ ಮಕ್ಳು ಇನ್ಫೆಕ್ಷನ್ ಅಲ್ರಿ. ನನಗೆ ಗಾಬರಿ ಅಂದ್ರೆ ಗಾಬರಿ ಆಯ್ತು. ನಿನ್ನೆ ಗಣೇಶ ಚತುರ್ಥಿ ದವಾಖಾನಿಗೆ ಗದ್ದಲ ಇರಲ್ಲ ಅಂತ ನಾ ಲೇಜಿ ಮಾಡ್ಕೊಂಡು ಹೋದ್ರೆ ಇವಳು ಬೆಳಗ್ಗೆ 10:30ಗೆ ಏನೋ ಕಾಲ್ ಮಾಡಿ ಹೇಳಿಲ್ಲ, ಚೀಟಿ ಮಾಡಿಸಿಲ್ಲ ಅಂತ್ರಿ. 10:30ಗೆ ಅಷ್ಟೇ 51 ನಂಬರ್ ಪಾಳೆ ಬಂದಿತ್ತು ರೀ. ಅದು ಅಲ್ಲಿ ಹೋದ್ಮೇಲೆ ಹೆಚ್ಚು ಕಡಿಮೆ ಅಂದ್ರೆ 4 ಗಂಟೆ ರೀ. ಅವರು ಸರ್ 3:30ಗೆ ಹೋಗೋದೇ ಜಾಸ್ತಿ ಅಂಥದ್ರಲ್ಲಿ 4:30 ತನಕ ಇದ್ದರು. ಈಗ ಕ್ಲೈಮೇಟ್ ಹಂಗೈತಂತ್ರಿ, ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೆ ನೆಗಡಿ ಜ್ವರ ಜಾಸ್ತಿ ಅಂದ್ರೆ ಜಾಸ್ತಿ ಅದ. ನಾವು ನಮ್ಮ ಸ್ವಂತ ಮನೆ ಬಂದಾಗಿದ್ದಾನು ಒಂದು ದಿವಸ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ. For the first time English ಹೇಳ್ಬೇಕು, ಕನ್ನಡ ಹೇಳ್ಬೇಕಂದ್ರೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸ್ವಂತ ಮನೆಗೆ ಬಂದು ನಾವು ಈಗ 9 ತಿಂಗಳಾಯ್ತು ರೀ. ಒಂದು ದಿವಸನೂ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ. ಅಷ್ಟೇ ಏನಾದ್ರು ಸ್ವಲ್ಪ ಜ್ವರ ಉರಿ ಹೊಟ್ಟೆ ನೋವು ಬಂದರೆ ಏನಾದರೂ ಮೆಡಿಕಲ್ ಒಳಗೆ ಔಷಧ ಒಂದು ಹಾಕ್ತಿದ್ವಿ ರೀ. ಇವತ್ತು ಹೆವಿ ಅವಂಗೆ, ಯಾಕಂದ್ರೆ ಇವತ್ತಿಗೆ 5 ದಿವಸ ಆದ್ರಿ ಅವಂಗೆ ಬಿಟ್ಟು ಬಿಟ್ಟು ಜ್ವರ ಬರತ್ತವ್ರಿ. ಸರಿ ನಾನು ಸರ್ ಬ್ಲಡ್ ಟೆಸ್ಟ್ ತಗೊಳೋಣ ಇಲ್ಲ ಕೊಡಿರಿ ಮತ್ತು ಏನಾರು ಇರ್ಬೇಕು ಏನೋ ನಾ ಅಂತಂದೆ. ಇಲ್ಲ 2 ದಿವಸ ಆ್ಯಂಟಿಬಯೋಟಿಕ್ ಕೊಡಿರಿ ನೋಡ್ರಿ ಅಂತ ಹೇಳ್ಯಾರ ರೀ. ನೋಡೋಣ ರೀ 2 ದಿವಸ ನಾವು ಮುಂದೆಲ್ಲ ಏನು ಮಾತಾಡೋದು ಮತ್ತು ಅವ್ರಿಗಿಂತ ನಾವು ಶಾಣೆ ಇರೋಂಗಿಲ್ಲ. 2 ದಿವಸ ಆ್ಯಂಟಿಬಯೋಟಿಕ್ ಕೊಟ್ಟಾರ ರೀ. ಆ್ಯಂಟಿಬಯೋಟಿಕ್ ಮತ್ತು ನೆಗಡಿ ಕೆಮ್ಮು ಅವ್ನ್ಗೆ ವಿಚಿತ್ರ ಕೆಮ್ಮು.
ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಂದಾರಲ್ಲ ಅವ್ರು ಕಡಿಮೆ ಆಗ್ದಿದ್ರೆ.
ಬ್ಲಡ್ ಟೆಸ್ಟ್ ಬರ್ದಾರ CBSC blood test ಅಂತ ಬರ್ದಾರ ರೀ. 2 ದಿವ್ಸ ಮಟ್ಟಿಗೆ ನೋಡಿ ಆಮೇಲೆ ಮಾಡ್ಸೋಣ ಅಂತಂದಾರು.
CBC
CBC ಅಲ್ಲ ಅದು, CBSC CBSC ಅಂದರೆ CBSCನೇ ಬರೋದೈತಿ.
C
CBC blood test ಕೊಟ್ಟಾರೆ, 2 ದಿವಸ ಆದ್ಮೇಲೆ ಬರ್ರಿ, ಆರಾಮಾತು ಓಕೆ, ಆರಾಮಾಗ್ಲಿಕ್ಕಂದ್ರೆ ಮತ್ತೆ ಮಾಡಿಸ್ಬೇಕಂತಂದರು. ಆದಷ್ಟು ಬೇಗ ಆರಾಮಾಗಲಿ ಅಂತ ನಾ ಬೇಡ್ಕೋತೀನಿ ನನ್ನ ಮಗನಿಗೆ. ಯಾಕಂದ್ರೆ ಭಾಳ ವರ್ಷ ಅಂತ ಹೇಳ್ಬೋದು ರೀ. ಅವರು ಅವ 3 ವರ್ಷದಾಗ 2 ವರ್ಷ ಇದ್ದಾಗ ಭಾಳ ಕಡೆಯವ್ರು ಇಬ್ಬರಿಗೆ ಅವ್ರಿಗೆ. ಅದು ನೆನೆಸ್ಕೊಂಡ್ರೆ ನಮ್ಗೆ ಎದೆ ಜಲ್ ಅಂತೈತಿ. ಯಾಕಂತಂದ್ರೆ
ಇದಾ ಲಾಂಗ್ ಟೈಮ್ ನಾವು ದವಾಖಾನೆ ಮೆಟ್ಲು ಹತ್ತದೇ ಇರೋದು.
ಆಫ್ಟರ್ ಲಾಂಗ್ ಟೈಮ್ ನಮ್ಮ ದವಾಖಾನೆ ಹೋಗಿದಿರೋ ಅಂದ್ರೆ ದವಾಖಾನೆ ಹೋಗ್ದಿರೋದಂದ್ರೆ ಇಬ್ಬರು ಸಣ್ಣ ಇದ್ದಾಗ ನಾವೇ ಪ್ರೆಗ್ನೆನ್ಸಿ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಬಂದೀವಿ ರೀ ನಾವು.
ಅದು ನಮ್ಮ ಈ ಮನೆಗೆ ಬಂದಿಂದ. ತಿಂಗಳಿಗೊಮ್ಮೆ ಒಬ್ರಿಲ್ಲೊಬ್ರು ಇದ್ದ ಇರ್ತಿದ್ರು ಅವ್ರ ದವಾಖಾನಿಗೆ ಹೋಗಿ ಬರೋದು ಇದ್ದ ಇರ್ತಿತ್ತು.
ಒಬ್ಬನಿಗೆ ಜ್ವರ, ಒಬ್ಬನಿಗೆ ಕೆಮ್ಮು. ಮನ್ವಿತಿಗಂತೂ ಒಂದು ಹೊಲಸು ಕೆಮ್ಮು ಬರ್ತಿರೋದು, ಕೊಗ್ಗು ಥರ ಕೆಮ್ಮು. ಅವಂಗೆ ಅಲರ್ಜಿ ಕೆಮ್ಮು ಅಂತ ಬರ್ತಿತ್ತು ಅವಂಗೆ. ಅದು ಈ ಸಲ ಬಂದೈತಿ. ಆದರೂ ಕೆಮ್ಮು ಕಡಿಮೆ ಆಕತ್ರಿ ಇದಕ್ಕೆ ಎಣ್ಣಿಗೆ ಅಂದರು. ಜ್ವರದ ನಮ್ಗೆ ಭಯ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಜ್ವರ ಬಿಟ್ಟು ಬಿಟ್ಟು ಬರಬಾರ್ದು ರೀ, ಇದ್ರೆ ಕಂಟಿನ್ಯೂ ಇರ್ಬೇಕು. ಜ್ವರ ಬಿಟ್ಟು ಬಿಟ್ಟು ಬಂದ್ರೆ ಅದೇನೋ ಒಂದು ಇರ್ತಂತ ನನ್ನ ಅನಿಸಿಕೆ. ಯಾಕಂದ್ರೆ ಅನುಭವ, ನಮ್ಮ ಅನುಭವದ ಪ್ರಕಾರ ಒಂದು 7 ವರ್ಷ ಆತಲ್ಲ ಅವ್ನು ನೋಡಕತ್ ನಾವು. ಅದ್ರ ಬೇರೆ ಮತ್ತು ಮನ್ವಿತ್ ಏನು ಗೊತ್ತು ರೀ, ಅವಂಗೆ ಎದೆ ಹಾಲು ಇರಲಿಲ್ಲ ರೀ ಅವ್ನು. ಇದು ಒಂದು ಮೇನ್ ಪಾಯಿಂಟ್ ಅವನಿಗೆ. ಸ್ವಲ್ಪ ಬೇರೆ ಫುಡ್ಡಿನ ಇದು ಮಾಡಿದ, ಹಂಗಾಗಿ ಅವಂಗೆ ಅದೇನಂತ ಎನರ್ಜಿ, ರೋಗ ನಿರೋಧಕ ಶಕ್ತಿ ಭಾಳ ಕಮ್ಮಿ ಐತ್ರಿ ನಮ್ಮ ಮನ್ವಿತಿಗೆ.
ರೋಗ ನಿರೋಧಕ ಶಕ್ತಿ.
ನಮ್ಮ ತನು ಓಕೆ ರೀ, ಪರವಾಗಿಲ್ಲ, ಅವ ಸ್ವಲ್ಪ ಎಂಥದ್ದು ತಡ್ಕೊತಾನು. ಆದಷ್ಟು ಬೇಗ ಆರಾಮಾಗಲಿ ಅನ್ನೋದು ನಮ್ಮದು ಒಂದು ಕೋರಿಕೆ. ನೋಡೋಣ ರೀ, ಇಲ್ಲಿಗೆ ಈ ಲಾಗ್ ಮುಗಿಸ್ತೀವಿ. ನಾಳೆ ನೋಡ್ತೀವಿ ಏನಾಗುತ್ತೆ, ಹಾಸ್ಪಿಟ್ಲ್ ಹೋಗೋದಾಗುತ್ತೆ ಏನಾಗುತ್ತಿಲ್ಲ. ಈ ಗಣಪತಿ ಹಬ್ಬ ಬಂದಿತ್ತು. ನಮ್ಮ ಗಣಪತಿ ಹಬ್ಬ ಭಾಳ ಅಂದ್ರೆ ಭಾಳ ವಿಶೇಷ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ನಮ್ಮ ಗಣಪತಿ ಹಬ್ಬ ಅಂತಂದ್ರೆ ಅದನ್ನು ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ ರೀ, ಅದೇನು ಹೆಂಗೆ ಸ್ಪೆಷಲ್ ಅಂತೇಳಿ. ಇಲ್ಲಿಗೆ ಲಾಗ್ ಮುಗಿಸ್ತೀನಿ ರೀ. ನನ್ನ ಮಗ ಆರಾಮಾಗಲಿ ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಅದೇ ಥರ ಹರಸ್ರಿ. Take care, bye bye.